ನಾನು ಮಿಸ್ ಮಾಡ್ಕೊಂಡೆ, varthur ನೋಡಕ್ಕಾಗ್ಲಿಲ್ಲ.
ಹೌದಾ? ಓ,
ನಾನು ಬೇಗ ಹೋದೆ, ಅವ್ರು ಲೇಟಾಗಿ ಬಂದ್ರು.
ಯಾರನ್ನ ಮಿಸ್?
ನಾನು ಮಿಸ್ ಮಾಡ್ಕೊಂಡೆ, varthur ನೋಡಕ್ಕಾಗ್ಲಿಲ್ಲ.
ಹೌದಾ? ಓ,
ನಾನು ಬೇಗ ಹೋದೆ, ಅವ್ರು ಲೇಟಾಗಿ ಬಂದ್ರು.
ಯಾರನ್ನ ಯಾರು ಊಟ ಏನು ಮಾಡಿದ್ರಿ ಇವತ್ತು? ತಿಂದಿಲ್ವರಾ?
ಅಂಜಲ್ ಫಿಶ್
ಓ, ಫಿಶ್. ಓಕೆ,
ತವಾ ಫ್ರೈ
ಎಲ್ಲಿ, ಯಾವ ಹೋಟೆಲ್ಲು?
ನಾನ್ ಮಾಡಿದ್ದು.
ಮನೆಯಲ್ಲ? ನೀವೇ? ನಾನು ನಂಬಬೇಕು, ನೀವು ಮಾಡಿದ್ದೀರಾ ಅಂತ.
ನನ್ಗೆ ತಿನ್ಬೇಕು ಅಂತ ಅಂದಾಗ ನಾನ್ ಮಾಡ್ತೀನಿ.
ಅದಕ್ಕೆ ಬ್ರೋ varthur ಅಷ್ಟು ತಪ್ಪಾಗಿರೋದು bigg boss ಒಳಗಡೆ.
ಪಾಪ ನಾನು ಮಾಡಿದ್ದೇನು ತಿನ್ಲಿಲ್ಲ ಅಷ್ಟೇ.
ಅವ್ರು ಹೇಳ್ತಾ ಇದ್ರು ಮೊನ್ನೆ, tanisha ಅವ್ರು ಸಕ್ಕತ್ತಾಗಿ ಕುಕ್ಕಿಂಗ್ ಸೂಪರಾಗಿ ಮಾಡ್ತಾರೆ, ಅವ್ರ ಕೈಯಲ್ಲಿ ಅಡುಗೆ ಮಾಡಿಸ್ಬೇಕು ಅಂತ. ಇವಾಗ ನೆಕ್ಸ್ಟು ಕರೀತಾ ಇದ್ದಾರೆ ಬ್ರೋ.
ಯಾವಾಗ?
ನೆಕ್ಸ್ಟು ಇಲ್ಲ ನೆಕ್ಸ್ಟ್ ವೀಕ್ ಏನೋ ಹೇಳಿದ್ದಾರೆ. ಸೊ ಕರಿತೀನಿ.
ಏನ್ ವಿಷಯ?
ಹಾಂ, ಫಿಶ್ಶು.
ಫಿಶ್ ಮಾಡ್ತಾರಂತ?
ಹಾಂ, ಫಿಶ್ಶು ಮತ್ತು ಚಿಕನ್ನು ಇದು ಮಾಡ್ಸೋಣ ಅಂತೇಳಿ.
ಅವರೇ ಮಾಡ್ತಾರಂತ?
ಇಲ್ಲ ಇಲ್ಲ, ನಿಮ್ಮ ಕೈಯಲ್ಲಿ ಮಾಡಿಸ್ತಾರಂತೆ ಹೇಳಿದ್ದಾರೆ. ಅದಂತೂ ಮಿಸ್ ನನಗೆ ಹೇಳ್ತಾರೆ, ಯಾರಿಗೆ
ನನ್ಗೆ ಹೇಳಿಲ್ಲ, ನಿಮಗೆ ಹೇಳಿಲ್ಲ. ಇಲ್ಲ, ನನಗೆ ಗೊತ್ತಿರಲ್ಲ ವಿಷಯಗಳು, ನಿಮಗ್ ಗೊತ್ತಿರತ್ತೆ.
ಹಿಂಗಲ್ವ ಬ್ರೋ, ನಮಗೆ ಕಲೆಕ್ಟ್ ಮಾಡ್ತಾ ಇರ್ತೀವಿ. ಬಟ್ ನೆನ್ನೆ ನಾನು ಮಿಸ್ ಮಾಡಿಕೊಂಡೆ. ಎಂಥ ಕಂಟೆ.
ನಾನು ಮಿಸ್ ಮಾಡ್ಕೊಂಡೆ, varthur ನೋಡಕ್ಕಾಗ್ಲಿಲ್ಲ.
ಹೌದಾ? ಓ,
ನಾನು ಬೇಗ ಹೋದೆ, ಅವ್ರು ಲೇಟಾಗಿ ಬಂದ್ರು.
ಯಾರನ್ನ ಮಿಸ್ ಮಾಡ್ಕೊಂಡ್ರಿ ಬ್ರೋ? ಯಾರನ್ನ ಮಿಸ್ ಮಾಡ್ಕೊಂಡ್ರಿ? ಯಾರನ್ನ
ನೋಡೋದ್ ಮಿಸ್ ಮಾಡ್ಕೊಂಡೆ. ನಾವು ಸ್ವಲ್ಪ ಬೇಗ ಹೋದ್ವಿ ಇವೆಂಟಿಗೆ.
ನೋಡ್, ಅದೇ ಯಾರನ್ನ, ಅದೇ ಯಾರನ್ನ?
varthur ಅವ್ರನ್ನ. ಅವರು ಸ್ವಲ್ಪ ಆರಾಮಾಗಿ ಇನ್ಯಾವುದೋ ಒಂದು ಇವೆಂಟ್ಗೆ ಹೋಗಿ ಆಮೇಲೆ ಬರೋರಿದ್ರು. ಸೊ ಹಾಗಾಗಿ ಅವ್ ಲವ್ಲಿ ಮೂವಿ ನೋಡ್ಬೇಕಿತ್ತಲ್ಲ, ಹಾಗಾಗಿ ಓಡೋಡ್ ಬಂದ್ವಿ.
ಓಕೆ, ಓಡೋಡ್ ಬಂದ್ರಿ.
ಅಲ್ಲಿ
ಬಟ್ ಆದರೂ ಮಿಸ್ ಮಾಡ್ಕೊಂಡ್ರಾ? ನಾನು ತುಂಬ ಮಿಸ್ ಓಕೆ, ನಾನು ಮಿಸ್ ಮಾಡಿಕೊಂಡೆ, ನೀವು ಮಿಸ್ ಮಾಡ್ಕೊಂಡ್ರಾ?
ನೋಡಕ್ ಆಗ್ಲಿಲ್ಲ ಅಫ್ಕೋರ್ಸ್.
ನಿಜ ತಾನೇ?
ನಾನ್ ಕೇಳ್ಬೇಕು, ನಾನ್ ಮಿಸ್ ಮಾಡ್ಕೊಂಡೆ, ನೀವು ಮಿಸ್ ಮಾಡ್ಕೊಂಡ್ರಾ ಅಂತ.
ನಾನು ಮಿಸ್.